Hi everyone, this is Terraso. This is our new startup company.
ರೈತ ಬಾಂಧವರೇ, ಈ ಪ್ರಾಡಕ್ಟ್ ಬಂದ್ಬಿಟ್ಟು ಟೆರಾಸೋ ಅಂತ. ಈ ಪ್ರಾಡಕ್ಟ್ನ ಒಬ್ಬರು ಮೂವರು ಕಾಲೇಜು ವಿದ್ಯಾರ್ಥಿನಿಯರು ಒಂದು ಡೆವಲಪ್ ಮಾಡಿದ್ದಾರೆ. ಈ ಪ್ರಾಡಕ್ಟ್ ಏನು ಮತ್ತು ಇದು ಹೇಗೆ ವರ್ಕ್ ಆಗುತ್ತೆ, ಯಾರಿಗೆಲ್ಲ ಯೂಸ್ ಇದೆ ಅಂತ ಇದನ್ನು ಅವ್ರ ಮುಖಾಂತರನೇ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇವರು ಒಂದು ಹೊಸ ಸ್ಟಾರ್ಟಪ್ಗೆ ಎಲ್ಲರೂ ಸಹ ಒಳ್ಳೆಯ ವಿಶೇಷನ ತಿಳಿಸಿ ಮತ್ತು ವಿಶೇಷ ತಿಳಿಸೋದ್ರ ಜೊತೆ ಈ ಪ್ರಾಡಕ್ಟು ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಲಿ, ಅವ್ರಿಗೂ ಒಳ್ಳೆ ಲೈಫ್ ಸಿಗಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಅವ್ರ ಮುಖಾಂತರನೇ ತಿಳ್ಕೊಳ್ಳೋಣ ಈ ಪ್ರಾಡಕ್ಟ್ ಬಗ್ಗೆ.
ಹಲೋ, ನಮ್ಮದು ಬ್ರ್ಯಾಂಡ್ ಬಂದ್ಬಿಟ್ಟು ಟೆರಾಸೋ ಅಂತ. ನಾವೇನು ಮಾಡ್ತಾ ಇದ್ದೀವಿ ಅಂದರೆ, ಮನೆ ಒಳಗಡೆ ಇಟ್ಟಿರೋ ಗಿಡಗಳು ಅಥವಾ ತುಳಸಿ ಗಿಡಗಳು ಬೇಗ ಒಣಗುತ್ತೆ. ನಮಗೆಲ್ಲ ಅದು ಒಂಥರ ಸೆಂಟಿಮೆಂಟ್ ಥರ. ಬಟ್ ಅದು ಹೇಗೆ ಒಣಗಬಾರ್ದು? ಮನೆಯೊಳಗೆ ಗೊಬ್ಬರ ಹಾಕೋಕ್ಕಾಗೋದಿಲ್ಲ. ಮನೆಯೊಳಗೆ ಗೊಬ್ಬರ ಹಾಕಿದ್ರೆ ನಾವು ಊಟ ಮಾಡೋ ಸೇವಿಸೋ ಆಹಾರದಲ್ಲೂ ಹೋಗುತ್ತೆ. ಅದಕ್ಕೆ ಈ ಥರ ಕ್ಯಾಪ್ಸೂಲ್ ಥರ ತೊಗೊಂಡು ಬಂದಿದ್ದೀವಿ. ಇದು ಜೆಲ್ಟಿನ್ ಕ್ಯಾಪ್ಸೂಲ್ಸ್. ಇದರಲ್ಲಿ ಬಯೋ ಫರ್ಟಿಲೈಸರ್ ಮತ್ತು ವರ್ಮಿ ಕಾಂಪೋಸ್ಟ್ ಎರಡು ಮಿಕ್ಸ್ ಆಗಿರೋದ್ರಿಂದ ಇದು ನಮ್ಮ ಗಿಡಗಳಿಗೆ ನೈಟ್ರೋಜನ್ ಕೂಡ ಫಿಕ್ಸ್ ಮಾಡುತ್ತೆ, ಪಿ ಎಸ್ ಪಿ ಕೂಡ ಫಿಕ್ಸ್ ಮಾಡುತ್ತೆ. ಇದರಲ್ಲಿ ಮೂರು ಥರದ ಬ್ಯಾಕ್ಟೀರಿಯಾ ಇದೆ, ಆಸಿಟೋಬ್ಯಾಕ್ಟೀರಿಯಾ, ರೈಸೋಬಿಯಮ್ ಮತ್ತು ಸಿಡೋಮೊನಾಸ್ ಇದೆ. ಮೂರು ಕೂಡ ಹೈ ಡೋಸೇಜಲ್ಲಿ ಇರೋದ್ರಿಂದ ಚೆನ್ನಾಗಿ ವರ್ಕ್ ಆಗುತ್ತೆ. ಮತ್ತೇನಂದರೆ, ಇದು ಆಲ್ರೆಡಿ ಹೇಳೋದ್ರಿಂದ ಜೆಲಟಿನ್ ಕ್ಯಾಪ್ಸೂಲ್ಸು ಕಂಪ್ಲೀಟಾಗಿ ಕರಗುತ್ತೆ. ಹೂವು ಗಿಡ ಅಥವಾ ಹಣ್ಣು ಬಿಡೋ ಗಿಡ ಆದರೆ ಎರಡು ಮೂರು ಹಾಕಿ, ಶೋ ಗಿಡ, ಮನಿ ಪ್ಲಾಂಟ್, ಝೀಝಿ ಗಿಡಗಳು ಆದರೆ ಒಂದು ಹಾಕಿದ್ರೆ ಸಾಕಾಗುತ್ತೆ. ಒಂದು ತಿಂಗಳಿಗೆ ಒಂದ್ಸತಿನೂ ಹಾಕ್ಬೋದು, ಏಳು ದಿವ್ಸಕ್ಕೆ ಒಂದ್ಸತಿನೂ ಹಾಕ್ಬೋದು, ಹದಿನಾಲ್ಕು ದಿವ್ಸಕ್ಕೆ. ಸಾಯೋ ಗಿಡಗಳಿಗಾದರೆ ಎರಡು ಮೂರು ಹಾಕಿದ್ರೆ ಸಾಕಾಗುತ್ತೆ. ಇದರಲ್ಲಿ ನಮ್ಮದು ಈ ಥರ ಪ್ಯಾಕೆಟ್ಸಲ್ಲಿ ಚಿಕ್ಕ ಚಿಕ್ಕದು ಮಾಡ್ತಾ ಇದ್ದೀವಿ. ಮತ್ತು ಇದರಲ್ಲಿ ಇನ್ನೊಂದು ವೆರೈಟಿ ಇದೆ ದೊಡ್ಡದು. ಇದರಲ್ಲಿ ಐನೂರು ಗ್ರಾಮ್ ಮಾಡ್ತಾ ಇದ್ದೀವಿ. ಏನಂದರೆ ಐನೂರು ಗ್ರಾಮ್ನ ಐದು ಲೀಟರ್ ಜೊತೆ ಮಿಕ್ಸ್ ಮಾಡಿ ನೀವು ಅದನ್ನು ಡ್ರೆಂಚಿಂಗ್ ಮಾಡ್ಬೋದು. ಫಾಯ್ಲರ್ ಸ್ಪ್ರೇ ವರ್ಕ್ ವರ್ಕ್ ಆಗೋದಿಲ್ಲ, ಡ್ರೆಂಚಿಂಗ್ ಮಾಡಬೇಕಾಗುತ್ತೆ. ಐವತ್ತು ಗ್ರಾಮ್ ಲೆಕ್ಕದಲ್ಲಿ ನೀವು ಒಂದು ಮರಕ್ಕೆ ಹಾಕಿದ್ರೂ ಸಾಕಾಗುತ್ತೆ. ಸೊ ಇದು ನಮ್ಮದು ಹೊಸ ಸ್ಟಾರ್ಟಪ್ ಆಗಿದ್ರಿಂದ ನಾವು ನೀವೆಲ್ಲರೂ ನಮ್ಗೆ ಸಪೋರ್ಟ್ ಮಾಡ್ಬೇಕಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಇದು ನಾವು ಮೂರು ಜನ ಫ್ರೆಂಡ್ಸ್ ಮಾಡಿರೋದು. ನಾವು ಕ್ರಿಸ್ತ ಜಯಂತಿ ಕಾಲೇಜಲ್ಲಿ ಓದ್ತಾ ಇರೋದು. Thank you.
Thank you. Uh, we are college students, Kristu Jayanti College. So Christu, Kristu Jayanti deemed to be university. So this is our first startup. So do encourage us, Terraso. So what is Terraso?
It is actually a mix of vermicompost and biofertilizer. So here we have three kinds of uh, vermic I mean biofertilizer. That is Acetobacter, Rhizobium, and Pseudomonas. So it's actually used for the indoor plants because nowadays there are so many people who are using indoor plants in office, home, and uh, it's like home decoration plants. So just one tablet is enough for the one pot. So it's like just put one tablet inside. You can just uh, dig a hole into that pot. See, this is actually our pot. So dig a hole and then put the, the capsule inside it. So it's actually having the, ba- the bacteria, and it, is, it will be growing inside this. So you can just try it out. And uh,
So we are the co-founders of Terraso, Lilisa Lijo, Emilia P J and Milka Princy.
we and yeah.
<laughs> That's it. Bye bye.
ಅಂದ್ರೆ ಇವ್ರು ಏನ್ ಹೇಳ್ತಿದ್ದಾರೆ ಅಂದ್ರೆ, ಈಗ ನಾವು ಇದನ್ನ ಯೂಸ್ ಮಾಡೋದು ಏನಕ್ಕೆ ಅಂತಂದ್ರೆ, ಇಂಡೋರ್ ಪ್ಲಾಂಟ್ಸ್ ನಾವು ಒಳಗಡೆ ಮನೆ ಒಳಗಡೆ ಇರ್ತಾವಲ್ಲ, ಮನೆಗಳ ಮನೆ ಒಳಗಡೆ ಇರುವಂತಹ ಪಾಟ್ ಒಳಗಡೆ ಒನ್ ಟ್ಯಾಬ್ಲೆಟ್, ಇದು ಒಂದು ಟ್ಯಾಬ್ಲೆಟ್ ರೂಪದಲ್ಲಿದೆ. ಇದನ್ನ ಒಂದ್ ಪಾಟಿಗೆ ಒಂದು ಟ್ಯಾಬ್ಲೆಟ್ ಹಾಕಿದ್ರೆ ಇದ್ರ ಇದ್ರಲ್ಲಿ ಬರುವಂತಹ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಎಲ್ಲ ಗಿಡಕ್ಕೆ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಇದು ಬಂದ್ಬಿಟ್ಟು ಹೊರಗಡೆ ನಮ್ಮ ಹೊಲದಲ್ಲಿ ಬೇಕಾಗುವಂತಹ ಯಾವುದೋ ಒಂದು ತೆಂಗು ಏನೇ ಆದ್ರೂನು ಇದನ್ನ ಅದರ ವಾಟರ್ ಅಲ್ಲಿ ಡ್ರೆಂಚಿಂಗ್, ವಾಟರ್ ಅಲ್ಲಿ ಮಿಕ್ಸ್ ಮಾಡಿಬಿಟ್ಟು ಡ್ರೆಂಚಿಂಗ್ ಮಾಡೋ ವಿಧಾನ ಅಂತ ಹೇಳ್ತಾ ಇದ್ದಾರೆ ಇದು. ಸೊ ಇವ್ರದ್ದು ಹೊಸ ಸ್ಟಾರ್ಟ್ಅಪ್ ಆಗಿರುತ್ತೆ, ಇವ್ರಿಗೆ ಸಹ ಒಂದು.
ಒಳ್ಳೆಯ ಸಕ್ಸಸ್ ಸಿಗಲಿ. ಹಾಗೆ ನಮ್ಮ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Support team Terrazzo and my channel also.